ನಮಸ್ಕಾರ ಕನ್ನಡ ಬಂಧುಗಳೇ, ಈ ದಿನ ನಾನು ನಿಮಗೆ ಒಂದು ಪುಸ್ತಕವನ್ನ ಪರಿಚಯ ಮಾಡ್ತಿದ್ದೇನೆ. ಈ ಪುಸ್ತಕದ ಹೆಸರು ಸಿರಿವಂತಿಕೆಗೆ ಸರಳ ಸೂತ್ರಗಳು. ಬರೆದವರು ರಂಗಸ್ವಾಮಿ ಮೂಕನಹಳ್ಳಿ. ಇವರು ಮೂಲತಃ ಹಣಕಾಸು ತಜ್ಞರಾಗಿದ್ದಾರೆ. ಈ ಪುಸ್ತಕದಲ್ಲಿ ಹಾಂಗ್ಕಾಂಗ್ನ ಶ್ರೀಮಂತ ವ್ಯಕ್ತಿಯಾಗಿರುವ ಲೀ ಕೆ ಸಿಂಗ್ ಅವರ ಜೀವನ ತತ್ವಗಳನ್ನು ವಿವರಿಸಿದ್ದಾರೆ ಹಾಗೂ ಅವರ ಜೊತೆ ಇವರ ವೈಯಕ್ತಿಕ ಅನುಭವಗಳನ್ನು ಕೂಡ ವಿವರಿಸಿದ್ದಾರೆ. ಲೀ ಕೆ ಸಿಂಗ್ ಅವರು ಹದಿನೈದನೇ ವಯಸ್ಸಿನಲ್ಲೇ ಶಾಲೆ ಬಿಟ್ಟು ಹದಿನಾರು ತಾಸು ದುಡಿಯಲಾರಂಭಿಸಿದರು. ಅವರು ತಮ್ಮ ಪರಿಶ್ರಮ ಮತ್ತು ಹಂಬಲದಿಂದ ಇಂದು ಹಾಂಗ್ಕಾಂಗ್ನ ಅತಿ ದೊಡ್ಡ ಶ್ರೀಮಂತರಾಗಿದ್ದಾರೆ. ಈ ಪುಸ್ತಕದಲ್ಲಿ ಏನೇನು ತತ್ವಗಳಿದ್ದಾವೆ ಎಂದರೆ, ಕಠಿಣ ಪರಿಶ್ರಮ ಮತ್ತು ಹಂಬಲ ಹಾಗೂ ದೂರದೃಷ್ಟಿಯಿಂದ ಇವರು ಹೇಗೆ ಹಾಂಗ್ಕಾಂಗ್ನ ಅತ್ಯಂತ ಶ್ರೀಮಂತರಾಗಿದ್ದಾರೆ ಎಂದು ಪೂರ್ತಿಯಾಗಿ ವಿವರಿಸಿದ್ದಾರೆ. ಇದರಲ್ಲಿ ಮುಖ್ಯ ಅಂಶಗಳೆಂದರೆ, ತಮ್ಮ ಖರ್ಚುಗಳನ್ನು ಕಡಿಮೆ ಮಾಡಿ ಹೇಗೆ ಶ್ರೀಮಂತರಾಗಬಹುದು ಹಾಗೂ ಬುದ್ಧಿವಂತಿಕೆಯಿಂದ ವಿವಿಧ ಸ್ಥಳಗಳಲ್ಲಿ ಹೂಡಿಕೆ ಮಾಡಿ ಹಾಗೂ ಅದರಿಂದ ಬರುವ ಲಾಭವನ್ನು ಮರುಹೂಡಿಸುವ ಮಹತ್ವವಾದ ವಿಚಾರವನ್ನು ಅತ್ಯಂತ ಸರಳವಾಗಿ ವಿವರಿಸಿದ್ದಾರೆ. ಜೀವನ ಪೂರ್ತಿ ಕಲಿಯುವ ಹಾಗೂ ಬದಲಾವಣೆಗೆ ತಮ್ಮನ್ನು ಹೇಗೆ ಹೊಂದಿಸಿಕೊಳ್ಳುವುದನ್ನು ಎಂಬುದನ್ನು ಸರಳವಾಗಿ ತಿಳಿಸಿದ್ದಾರೆ. ದಯವಿಟ್ಟು ಈ ಪುಸ್ತಕವನ್ನು ಓದಿ ಹಾಗೂ ಹಣವನ್ನು ಬೆಳೆಸುವುದು ಹಾಗೂ ಶ್ರೀಮಂತರಾಗುವುದು ಹೇಗೆ ಎಂದು ತಿಳಿದು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಇದು ಕಾಂಪೌಂಡ್ ಎಫೆಕ್ಟ್ ತರ ವರ್ಕ್ ಆಗುತ್ತೆ. ಹೇಗೆ ಅಂದರೆ ಚಕ್ರ ಬಡ್ಡಿ ಹೇಗೆ ಬಡ್ಡಿ ಮೇಲೆ ಬಡ್ಡಿ ಬೆಳೆಯುತ್ತೆ, ಆ ಥರ ನಿಮ್ಮ ಸಿರಿವಂತಿಕೆ ಬೆಳೆಯುತ್ತಿರುತ್ತೆ. ಈಗಲೇ ಈ ಪುಸ್ತಕ ಖರೀದಿಸಿ ಹಾಗೂ ಓದಿ. ಸೊ ಇದು ಕನ್ನಡ ಪುಸ್ತಕ ಎಂಬ ವೆಬ್ಸೈಟ್ನಲ್ಲಿ ಲಭ್ಯವಿದೆ ಹಾಗೂ ಹಲವಾರು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಲಭ್ಯವಿದೆ. ನಿಮಗೆ ಎಲ್ಲಿ ಸೂಕ್ತವಾಗಿ ಅನಿಸುತ್ತಿದೋ ಅಲ್ಲಿಂದನೇ ಆರ್ಡರ್ ಮಾಡಿ ಖರೀದಿಸಿ ಮತ್ತು ಓದಿ. ಕನ್ನಡವನ್ನು ಬೆಳೆಸಿ ಹಾಗೂ ಕನ್ನಡವನ್ನು ಉಳಿಸಿ. ಜೈ ಕರ್ನಾಟಕ ಮಾತೆ.